ಇದು ಅಂದಾಜು ಮಾಡುವಂತಹ ವಿಷಯ ಅಲ್ಲ.
ಹಾ
ನಿನ್ನಂತವನಿಗೆ ಆ ಕಡಗ ಸಿಕ್ಕಿದೆ ಅಂತ ಆದ್ರೆ, ನೀನಿಲ್ಲಿಯವರೆಗಾಗಿ ತಂದು ಬೆಲೆ ಕಟ್ಟುವುದಕ್ಕೆ ಹೇಳ್ತೀಯ ಅಂತ ಆದ್ರೆ, ಅದು ನಿನಗೆ ಎಲ್ಲಿಂದ ಸಿಕ್ತು, ಹೇಗೆ ಸಿಕ್ತು, ಎಲ್ಲಿಂದ ಕದ್ದೆ ಹೇಳು.
ಹಾ ಹೌದು, ಹಾ ಹಾ ಹ್ಮ್ ಬಡೆಯ, ನಾನು ಬಡವ ಇರಬಹುದು,
ಹ್ಮ್ ಹ್ಮ್
ಬೇಡಿ ತಿಂತೇನೆ ಬಿಟ್ಟರೆ ಕಳ್ತನ ಮಾಡುವಂತವನ ನಾನು.
ಅಂದ್ರೆ
ನನಗಿದು ಕಳ್ತನ ಮಾಡೋದಲ್ಲ.
ನೀನು ಕಳ್ಳತನ ಮಾಡಲಿಲ್ಲ ಅಂತ ಆದ್ರೆ ಅದು ನಿನ್ನ ಕೈಗೆ ಹೇಗೆ ಬಂತು?
ಕೊಟ್ಟರು ಮಾರ್ರೆ ಒಬ್ರು.
ಯಾರು ಕೊಟ್ಟರು?
ಓ ಅದ್ದ ನನ್ನ ಉದ್ಯೋಗದಂತೆ ನಾನು ಹಾವು ಹಿಡಿದು ಒಂದು ದಿವಸ ಹಲ್ಲು ಕೀಳ್ಬೇಕು ಅಂತಿದ್ದೆ.
ಹಾ ಹ್ಮ್ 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 ಹ್ಮ್
ಒಬ್ಬ ಹುಡುಗ ಬಂದ, ನೋಡ್ಲಿಕ್ಕೆ ಚಂದಿದ್ದ ಹುಡುಗ. ಆ ಅವ ಹೇಳ್ದ, ಹಾವಲ್ಲ ಹಾಗೆ ಮಾಡಬೇಡ, ಹಾವನ್ನು ಬಿಡು ಅಂದ.
ಹಾ ಹಾ
ಆಗುದಿಲ್ಲ ಮರ, ಹೊಟ್ಟೆಪಾಡು ನಮ್ಗಂತ ಹೇಳ್ದೆ.
ಹಾ ಹಾ
ನೀನು ಹೊಟ್ಟೆಪಾಡಿ ವ್ಯವಸ್ಥೆ ಅಲ್ವಾ, ನಾನು ವ್ಯವಸ್ಥೆ ಮಾಡ್ತೆ, ಹಾವು ಮೊದಲು ಬಿಡು ಅಂದ.
ಹ್ಮ್ ಹ್ಮ್
ಹಾವನ್ನು ಬಿಟ್ಟೆ. ಆ ಹುಡುಗ ಕೊಟ್ಟಂತ ಕಡಗ ಅದು ಕೊಟ್ಟಿದ್ದು.
ಆ ಹುಡುಗ ನಿನಗೆ ಎಲ್ಲಿಪ್ಪನ
ಹುಡುಗನು ಎಲ್ಲಿರ್ಪನ ಹುಡುಗನು ಹಿಡಿದು ಮಲ್ಲ ಭಟರನು ಕೊಡುವೆನು, ಹಿಡಿದು ಮಲ್ಲ ಭಟರನು ಕೊಡುವೆನು, ಒಳ್ಳೆ ಬಳುವಳಿಯ ಕೊಡುವೆ, ಸಂಶಯವದಿಲ್ಲ ಸುಖದಲ್ಲಿ ಬಾಳುವೆ.
ಏ ಗೊರಜ, ಒಬ್ಬ ಹುಡುಗ ಕೊಟ್ಟದ್ದ, ಎಲ್ಲಿರ್ಪನ ಹುಡುಗನು ಎಳೆದುತ್ತ.
ವಾ ಹೌದು, ಯಾರಿಗೆ ಬೇಕಿತ್ತು ಮಾರ, ನಮ್ಮ ಗೋಳೊಂದು ಯಾರಿಗೂ ಬೇಡ ಮಾರ. ಅವೊಂದು ಯಾಕಾದ್ರೂ ಸಿಕ್ತಿದ್ದ ಏನೋ ಆ ದಿವಸ. ಅವ ಕೊಟ್ಟ ನಾ ಇಡೀ ಊರು ತಕ ತಿರುಗ್ತಿದ್ದೆ. ಇವ್ರದಲ್ಲಿ ಕೊಟ್ಟರೆ ಈಗ ಆ ಹುಡುಗ ಎಲ್ಲಿದ್ದ, ಆ ಹುಡುಗ ಎಲ್ಲಿದ್ದ ನಂಗೆ ಗೊತ್ತುಂಟ ಮಾರ್ರೆ.
ಏ
ಅವ ಶರಾವತಿ ಹೊಳೆ ಹತ್ರ ತಿರುಗ್ತಿದ್ದ ಆ ದಿವಸ. ಹಾ,
ಗೊತ್ತಾಯ್ತು ನನಗೆ, ಅವ ಒಳಗಡೆ ತಿರುಗುವ ಅಂತ.
ಈ ಶರಾವತಿ ಹೊಳೆ ಹತ್ರದವ್ರು ನಂಬ್ಕೊಂಡು ನಮ್ಮ ಕತೆಗೆ ಅನಂತರ ಐತಿ.
ಏ ಎಲ್ಲ ಒಳ ಹತ್ತದವ್ರಿಗೆ ಹೇಳಬೇಡ, ಇಲ್ಲಿ ಬಾರ ಇಲ್ಲಿ.
ಹಾ ಹಾ
ನೀನು ಅವನನ್ನ ಕರೆದು ತಂದೆ ಅಂತಾದ್ರೆ ನೀನು ನಿರಪರಾಧಿ, ಇಲ್ಲ ಅಂತಾದ್ರೆ ನಿನಗೆ ಶಿಕ್ಷೆ ಆಗ್ತದೆ.
ಹಾ ಹಾ ಅಯ್ಯಯ್ಯ ಹಾ
ನೀನು ಕರೆ ತಂದ್ರೆ ಬದುಕಿನುದ್ದಕ್ಕೂ ಸುಖವಾಗಿ ಬಾಳುವ ಹಾಗೆ ವ್ಯವಸ್ಥೆ ನಾನು ಮಾಡ್ತೇನೆ, ಬಹುಮಾನ ಕೊಡ್ತೇನೆ.
ಹಾ ಬರಲ್ಲ ಹಾಗೆಲ್ಲ ಬರೋ ಹುಡುಗ ಅಲ್ಲ, ಬಹಳ ಚುರುಕಿದ್ದ ಬರಲ್ಲ, ಕೊಟ್ರು ಕೊಟ್ಟವ.
ಏ ಹೇಳ್ತಾ ಇರುವ ಮಹಾರಾಜ, ಕೆಲವು ಮಲ್ಲ ಭಟರನ್ನ ನಿನ್ನೊಟ್ಟಿಗೆ ಕಳುಹಿ ಕೊಡ್ತೇನೆ ಧೈರ್ಯಕ್ಕೆ.
ಹಾ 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 ಅಡ್ಡಿಲ್ಲ, ಇದು ಅದು ಒಂದು ಮರ ಇದೆ.
ಎಂಥದ್ದು ಏನು?
ನಂಗೆ ಆವಾಗ ನೆನಪಾಗಿತ್ತು ಹೇಳ್ಬೇಕಂತ. ಆ ಹುಡುಗನ್ ನೋಡಿದೆ ನಾನು, ಬಹಳ ಚಂದಿದ್ದ.
ಹಾ
ಮತ್ತೆ ಹುಡುಗ ನೋಡ್ಲಿಕ್ಕೆ ಹೇಗಿದ್ದ ಅಂದ್ರೆ, ಆ ಹುಡುಗನ ಪ್ರಾಯದಲ್ಲಿ ನೀವು ಹಾಗೆ ಇದ್ರು ಏನು ಅಲ್ಲ, ನಿಮ್ಮ ಪ್ರಾಯಕ್ಕೆ ಆ ಹುಡುಗ ನಿಮ್ಮ ಹಾಗೆ ಆಗ್ತೋ ಏನು
ಹಾ ಇವರಲ್ಲಿ ನಿನ್ನದು ಹರಕೆ ಉಂಟಾ?
ಇಲ್ಲಪ್ಪ.
ನನಗೆ ಸಂತಾನ ಉಂಟಾ?
ಅಲ್ಲ, ಹಾಗಲ್ಲ, ಒಬ್ಬರಂತೆ ಏಳು ಮಂದಿ ಇರುವುದಿಲ್ವಾ?
ಕೇಳಿದ್ಯಾ? ಹಾಗೆ ನನ್ನ ಹೋಲಿಕೆ ಅವನಿಗುಂಟು.
ನೀವು ಅದನ್ನ ಯಾಕೆ ಆಲೋಚನೆ ಮಾಡಿ?
ಏ ಏನೇ ಆಗಲಿ ಮೊದಲು ಕರ್ಕೊಂಡು ಬಾ ಅವನನ್ನ.
ಹಾ ಹಾ ಅಡ್ಡಿಲ್ಲ, ನೋಡ್ತೀನಿ.